ಬಡ್ತಿ ಸಮಸ್ಯೆ ಪರಿಹಾರಕ್ಕೆ ಆಗ್ರಹ, ಕಪ್ಪು ಪಟ್ಟಿ ಧರಿಸಿ ಕರ್ತವ್ಯಕ್ಕೆ ಹಾಜರಾದ ವೈದ್ಯರು. ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲಿ ವೈದ್ಯರ ಮೌನ ಪ್ರತಿಭಟನೆ. ಬಡ್ತಿ ಸಮಸ್ಯೆ ನಿವಾರಣೆಗೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರತಿಭಟನೆ. ಮಂಡ್ಯ ಮಿಮ್ಸ್ ತುರ್ತು ಚಿಕಿತ್ಸಾ ವಿಭಾಗದ ವೈದ್ಯರು ಕಪ್ಪು ಪಟ್ಟಿ ಕಟ್ಟಿ ಕರ್ತವ್ಯದೊಂದಿಗೆ ಮೌನ ಪ್ರತಿಭಟನೆ. ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಿರಿಯ ಅಪಘಾತ ವೈದ್ಯಕೀಯ ಅಧಿಕಾರಿಗಳು ಕಳೆದ ಹದಿನೈದು ದಿನಗಳಿಂದ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸುತ್ತಿದ್ದರೂ ಮಿಮ್ಸ್ ಆಡಳಿತ ಮಂಡಳಿ ನಿರ್ಲಕ್ಷ್ಯ.
ನಮಗೆ ಮೂಲಭೂತ ಸೌಕರ್ಯದ ಕೊರತೆ ಇದೆ. ಏನು ಅಂದರೆ, ಎರಡನೇದು, ನಮಗೆ ಸಪರೇಟ್ ಡ್ಯೂಟಿ ಡಾಕ್ಟರ್ ರೂಮ್ ಇಲ್ಲ.
ಆಡಳಿತ ಮಂಡಳಿಯ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ವೈದ್ಯರು.
ನಮಗೆ ಶಿಫ್ಟ್ ವೈಸ್ ಡ್ಯೂಟಿ ಇದೆ.
ಪ್ರತಿಭಟನೆಯಲ್ಲಿ ಡಾಕ್ಟರ್ ಯೋಗೇಂದ್ರ ಕುಮಾರ್, ಡಾಕ್ಟರ್ ಹರೀಶ್, ಡಾಕ್ಟರ್ ಸ್ವಾಮಿ, ಡಾಕ್ಟರ್ ಅಬೀಬ್ ಜಾನ್, ಡಾಕ್ಟರ್ ಪುಷ್ಪರಾಣಿ ಇದ್ದರು.
ನಾವು ಪ್ರತಿದಿನ ನಾವು ಡ್ಯೂಟಿ ಮಾಡೋರು ಜನರಲ್ ಪಬ್ಲಿಕ್ ಟಾಯ್ಲೆಟಲ್ಲಿ ಮಲಗ್ತಾ ಇದೀವಿ. ಬೇಕಾದ್ರೆ ನಾನು ಹೇಳ್ತಾ ಇಲ್ಲ, ಈಗಲೇ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ. ನಾವು ಇದನ್ನು ಹಲವಾರು ಬಾರಿ ಮೀಟಿಂಗಲ್ಲಿ ಹೇಳಿದ್ದೀವಿ, ನಮಗೆ ಸಪ್ರೇಟ್ ಡ್ಯೂಟಿ ಡಾಕ್ಟರ್ ರೂಮ್ ಕೊಡಿ. According to Supreme Court guidelines ನಾವು ರೈಟಿಂಗ್ ಟೈಪ್ ಮಾಡಿ ನಾವು ವೂಂಡ್ ಸರ್ಟಿಫಿಕೇಟ್ನ ನಮ್ಮ ರೋಗಿಗಳಿಗೆ ಕೊಡಬೇಕು.
office room,
ನಮಗೊಬ್ರು ಕ್ಲರ್ಕ್ ಕೊಡಿ, ನಮಗೊಂದು ಕಂಪ್ಯೂಟರ್ ಕೊಡಿ, ನಮಗೊಬ್ರು ಅಟೆಂಡರ್ ಕೊಡಿ ಅಂತ ಕೇಳ್ತಾ ಇದ್ವಿ.
ಒಂದು ಆಫೀಸ್ ರೂಮ್ ಕೊಡಿ.
ಆಮೇಲೆ ಈ ಪೋಸ್ಕೋ ಕೇಸ್ಗಳು ಬರ್ತವೆ ಸರ್. ನಮಗೆ ಅಕ್ಯೂಸ್ಡನ್ನ ಎಕ್ಸಾಮಿನೇಷನ್ ಮಾಡಿ ಎಕ್ಸಾಮಿನೇಷನ್ ಮಾಡ್ಸೋಕೆ ಒಂದು ರೂಮ್ ಇಲ್ಲ ಸರ್. ಅಲ್ಲಿ ಒಳ ಹೊರಗಡೆ ಏನು ಸ್ಟೊಮಕ್ ವಾಶ್ ಮಾಡ್ತಾರೆ, ಆ ರೂಮಲ್ಲಿ ನಿಲ್ಲಿಸ್ಕೊಂಡು ನಾವು ಎಕ್ಸಾಮಿನೇಷನ್ ಮಾಡುವಂಥ ಪರಿಸ್ಥಿತಿ, ಹೀನಾಯ ಪರಿಸ್ಥಿತಿನ ನಾವು ಕೆಲಸ ಮಾಡ್ತಾ ಇದೀವಿ. ಇಷ್ಟೆಲ್ಲ ಅವ್ರಿಗೋಸ್ಕರ ಸಂಸ್ಥೆ ನಾವು ಕೆಲಸ ಮಾಡೋರಿಗೆ ನಮಗೊಂದು ಸಣ್ಣ ಒಂದು ಭತ್ಯೆಯನ್ನ ಸ್ಯಾಂಕ್ಷನ್ ಮಾಡೋಕ್ಕೆ ಈ ಥರ ನಿರ್ದಾಕ್ಷಿಣ್ಯ ತೋರಿದ್ದಾರೆ. ಎರಡನೇದು ಸರ್, ಈ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ತಜ್ಞ ವೈದ್ಯರು ಕೆಲಸ ಮಾಡ್ತಾ ಇಲ್ಲ. ಡ್ಯೂಟಿನಲ್ಲಿ ಹೆಸರು ಇರುತ್ತೆ, ಆದ್ರೆ ಅವ್ರು ಇರಲ್ಲ. ಯಾಕಿರಲ್ಲ ಅಂದ್ರೆ ಅವ್ರಿಗೆ ಮೂಲಭೂತ ಫೆಸಿಲಿಟೀಸ್ ಕೊಟ್ಟಿಲ್ಲ ಅವ್ರಿಗೆ. ಅವರು ತಜ್ಞ ವೈದ್ಯರು ಇಲ್ಲ ಅಂದ್ಬಿಟ್ಟು ನಮಗೆ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿಗೆ ರೋಗಿಗಳು ಮತ್ತು ರೋಗಿಗಳ ಅಟೆಂಡರ್ ಬಂದು ನಮ್ಗೆ ಇಟ್ಕೊಂಡು ಹೊಡಿತಾ ಇದ್ದಾರೆ. ನಾವು ಇವ್ರ ಪರವಾಗಿ ನಾವು ಕವರಿಂಗ್ ಮಾಡ್ತಾ ಇದೀವಿ. ದಯಮಾಡಿ ನಾವು ಕೇಳ್ತೀವಿ, ತಜ್ಞ ವೈದ್ಯರು ಕೂಡ ಯಾರು ಡ್ಯೂಟಿಲಿ ಇರ್ತಾರೆ ಅವರು ಇಲ್ಲೇ ಇರಲಿ. ಅಲ್ಲಿಗೆ ರೋಗಿಗಳಿಗೆ ಚಿಕಿತ್ಸೆನೂ ಸಿಗುತ್ತೆ, ನಮಗೂ ಕೆಲಸ ಬರ್ಡನ್ ಕಡಿಮೆ ಆಗುತ್ತೆ. ನಾವು ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಸರ್, ನಮ್ಮ ತಲೆ ಮೇಲೆ ಒಂದು ಲಕ್ಷ ಕೇಸು ಎವಿಡೆನ್ಸ್ಗಿದೆ ಸರ್. ಪ್ರತಿದಿನ ಪ್ರತಿದಿನ ಎವಿಡೆನ್ಸ್ ಹೋಗ್ತಾ ಇದೀವಿ ನಾವು ಕೋರ್ಟ್ಗೆ. ಕೋರ್ಟ್ಗೆ ನಾವೇನಾದ್ರು ಯಾವ್ದಾದ್ರು ಒಂದು ಸಬ್ಬು ಬೇಳೆ ತಪ್ಪಿಸ್ಕೊಂಡ್ರೆ ನಮ್ಮ ಮೇಲೆ ಸ್ಟ್ರಿಕ್ಚರ್ ಪಾಸ್ ಆಗುತ್ತೆ, ನಮ್ಮ ಸಂಬಳ ಹಿಡಿತಾರೆ. ಇಷ್ಟು ನಾವು ತೂಗತ್ತಿನಲ್ಲಿ ಕೆಲಸ ಮಾಡ್ತಾ ಇದೀವಿ. ದಯಮಾಡಿ ನಮ್ಮ ಸೀರಿಯಸ್ನೆಸ್, ನಮ್ಮ ಏನೋ ಕೆಲಸನ ಗೌರವಿಸಿ, ನಮ್ಮ ನಿಮ್ಮ ಸಹೋದ್ಯೋಗಿಗಳಂತ ಕಾಣಿ. ಇದೊಂದು ಸಣ್ಣ ವಿಚಾರನ ದೊಡ್ಡ ಮಟ್ಟ ಮಾಡಬೇಡಿ. ಇದನ್ನು ಸ ಶೀಘ್ರದಲ್ಲೇ ಇದನ್ನು ಪರಿಹರಿಸ್ಕೊಡಿ. ಮತ್ತೆ ಇದನ್ನು ಏನು ದೊಡ್ಡ ವಿಚಾರ ಅಲ್ಲ ಸರ್, ಜಿ ಸಿನಲ್ಲಿ ಅನುಮೋದನೆ ಆಗಿರೋದು, ಮತ್ತೆ ಅವ್ರು ಕೇಳೋ ಅವಶ್ಯಕತೆನೇ ಇಲ್ಲ. ರಾಯಚೂರಲ್ಲಿ ನಮ್ಮ ಜೊತೆಲೇ ಆಗಿದಂಥ ರಾಯಚೂರಲ್ಲಿ ವಿತಿನ್ ನೆಕ್ಸ್ಟ್ ಡೇನೇ ಅವ್ರಿಗೆ ಇಶ್ಯೂ ಆಗಿದೆ. ನಮಗೆ ಕೊಡೋ ವಿಚಾರದಲ್ಲಿ ಬಂದಾಗ ನಿಮಗೆ ಇದು ನಿಮಗೆ ಮಿನಿಸ್ಟ್ರಿಂದ ಇದಾಗಬೇಕು, ಡಿ ಎಮ್ ಇಂದ ಪರ್ಮಿಷನ್ ಸಿಗಬೇಕು, ಡಿ ಪಿ ಸಿನಲ್ಲಿ ಇಡಬೇಕು ಅಂತ ಹೇಳಿದ್ರು. ಈಗ ಡಿ ಪಿ ಸಿ ಆಗಿದೆ, ಡಿ ಪಿ ಸಿನಲ್ಲಿ ಇಟ್ಟ ಇದನ್ನು ನಾವು ಏನು ತಿಳ್ಕೊಬೇಕು ಸರ್? ಭ್ರಷ್ಟಾಚಾರದ ಇನ್ನೊಂದು ರೂಪ ಅಲ್ಲದೆ ಇನ್ನೇನೂ ಅಲ್ಲ. ನಿರ್ಲಕ್ಷ್ಯ ಮಾಡ್ತಿರೋದು, ಇನ್ನೊಂದು ಸರ್, ನಮ್ಮ ಸುಮಲತಾ ಮೇಡಮ್ ಅಂತ ನನ್ನ ಸಹೋದ್ಯೋಗಿ ಒಂದೇ ದಿನ ಅಪಾಯಿಂಟ್ಮೆಂಟ್ ಆಗಿದ್ದಾರೆ ಅವರು ಮತ್ತೆ ಕಿರಣ್ ಕುಮಾರ್ ಮತ್ತೆ ವಸಂತ್ ಕುಮಾರ್ ಅಂತ. ಕಿರಣ್ ವಸಂತ್ ಕುಮಾರ್ಗೆ ಟೈಮ್ ಬಾಂಡ್ ಪ್ರಮೋಷನ್ ಕೊಟ್ಟಿದ್ದಾರೆ, ಈಕೆ ಕೊಟ್ಟಿಲ್ಲ ಸರ್.
ಆರು ವರ್ಷದ್ದು.
ಈಕೆ ಕೊಟ್ಟಿಲ್ಲ. ತಾರತಮ್ಯ ಅಲ್ಲದೆ ಇನ್ನೇನು ಸರ್ ಇದು? ಇವ್ ಇವ್ರಿಗೆ ಸೀರಿಯಸ್ನೆಸ್ ಬೇಡವಾ ಸರ್? ಇವರು ಇವ್ರ ಹಕ್ಕಲ್ವಾ ಸರ್ ಇದು? ಇವರೇ ಆಗಿ ಏನೋ ಇವರಾಗಿ ತಿಂಗಳಲ್ಲಿ ಕೊನೆಯಲ್ಲಿ ಯಾರ್ಯಾರು ಎಲಿಜಿಬಲ್ ಇದ್ದೀರಿ ನೀವು ಕ್ಯಾಂಡಿಡೇಟ್ಸು ಪ್ರಮೋಷನ್ಗೆ ಬನ್ನಿ ಅಂತ ಹೇಳಿ ನಮ್ಮ ಹತ್ರ ಅಪ್ಲಿಕೇಶನ್ ಇಸ್ಕೊಂಡು ಮಾಡಿಸ್ಕೊಂಡು ಬರಬೇಕಾದ ಜವಾಬ್ದಾರಿ ನಮ್ಮ ಆಡಳಿತ ಏನು ಆಡಳಿತ ವರ್ಗ ಏನಿದೆ ಅವ್ರದ್ದು ಜವಾಬ್ದಾರಿ ಅದು. ಆಡಳಿತ ಅಧಿಕಾರಿಗಳಿರ್ಬೋದು, ವೈದ್ಯ ನಿರ್ದೇಶಕರಿರ್ಬೋದು, ಅಥವಾ ಆಫೀಸ್ ಸೂಪರ್ಡೆಂಟ್ ಇರ್ಬೋದು. ನಾವು ರೈಟಿಂಗಲ್ಲಿ ಕೊಟ್ಟು ಹಲಿದ್ರೂ ಕೂಡ ಮಾಡಿಲ್ಲ ಅಂದರೆ ಇವರು ನಿರ್ಲಕ್ಷ್ಯ ಧೋರಣೆ ಮೇಲ್ನೋಟಕ್ಕೆ ಏನು ಕಾಣ್ತಾ ಇದೆ. ಜೊತೆಗೆ ದುಡ್ಡು ನಡೆದಿರೋದು ಮಾತ್ರ ಭ್ರಷ್ಟಾಚಾರದ ಇನ್ನೊಂದು ರೂಪ. ನೀವು ಹಂಗಿದ್ರೆ ಫಿಕ್ಸ್ ಮಾಡಿಬಿಡಿ, ನಾವು ಅದೇನು ಫೀಸ್ ನಾವು ಕಟ್ಬಿಡ್ತೀವಿ, ನಮಗೂ ಮಾಡಿಕೊಡಿ. ಇಲ್ಲಾಂದ್ರೆ ಕೂಡಲೇ ಯಾರು ದುಡ್ಡು ಇಸ್ಕೊಂಡಿದ್ದಾರೆ ಅವ್ರನ್ನ ಕೂಡಲೇ ಅವ್ರನ್ನ ನೋಟಿಸ್ ಕೊಟ್ಟು ರಿಲೀವ್ ಮಾಡಿ. ಇದನ್ನ ನಾವು ಈ ತುರ್ತು ಚಿಕಿತ್ಸಾ ಸಂಘ ಗಮನಕ್ಕೆ ಬಂದಿದೆ, ಇದು ಅನ್ಯಾಯ ಅಂತ ಕಂಡು ಬಂದಿರೋದ್ರಿಂದ ನಾವು ಇವೆಲ್ಲ ಒಗ್ಗಟ್ಟಾಗಿ ಸೇರಿ ಈ ನಿಮ್ಮ ಮೂಲಕ ಮೇಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ, ತಮ್ಮ ಮಾಧ್ಯಮ ಮಿತ್ರರಿಗೆ, ಜನಗಳ ಮುಂದೆ ಇಡ್ತಾ ಇದೀವಿ, ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದೀವಿ.
Thank you.
ಅವಾಗ ಹೋಗಿ ಕೇಳಿದ್ದಕ್ಕೆ ನೀವು ಹೋಗ್ರಿ, ನೀವು ಹೋಗಿ ಕೋರ್ಟಲ್ಲ ಕೇಸ್ ಹಾಕೊಳ್ಳಿ ಅಂತ ಹೇಳ್ತಾರೆ ಸರ್. ಯಾ ಪ್ರತಿಯೊಂದಕ್ಕೂ ನಾವು ಕೋರ್ಟಲ್ಲಿ ಕೇಸ್ಗೂ ಅಂತ ಹೋದ್ರೆ ಎಲ್ಲ ಬಿಟ್ಬಿಟ್ಟು ಇದು ನ್ಯಾಯನ ಹೇಳಿ ಸರ್.
ಯಾರು ಹೇಳೋದು ಈ ಮಾತನ್ನ?
ಇದನ್ನು ಆಡಳಿತ ಆಡಳಿತಾಧಿಕಾರಿಗಳು ಹೇಳಿದ್ದಾರೆ.
ಓಕೆ, ಸಾಕು.
ಮಾಧ್ಯಮ ಮಿತ್ರರಿಗೆ ನನ್ನ ನಮನಗಳು. ಇವತ್ತಿನ ದಿನ ನಿಮ್ಮ ಮೂಲಕ ನಮ್ಮ ಮೇಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ವಿಚಾರ ಏನು ಮನ್ನಣೆ ಮಾಡೋದು ಅಂದರೆ, ನಮಗೆ ಕಾಲಬದ್ಧ ಮುಂಬಡ್ತಿ ವಿಚಾರ ಏನಿದೆ ಅದನ್ನು ಕಡೆಗಣನೆ ಮಾಡಿದ್ದಾರೆ. ಅದನ್ನು ನಮಗೆ ನೀಡೋ ವಿಚಾರದಲ್ಲಿ ನಮ್ಗೆ ಅನ್ಯಾಯ ಆಗಿದೆ. ಈ ಕುರಿತು ನಾವು ಕಳೆದ ಹದಿನೈದು ದಿನಗಳಿಂದ ಕಪ್ಪು ಪಟ್ಟಿ ಧರಿಸಿ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸಿಕೊಂಡು ನಮ್ಮ ಸರ್ಕಾರದ ಗಮನ ತರೋ ನಿಟ್ಟಿನಲ್ಲಿ ನಾವು ಈ ಥರ ಶಾಂತಿಯುತ ಒಂದು ಪ್ರೊಟೆಸ್ಟನ್ನು ಮಾಡ್ತಾಯಿದ್ದೀವಿ. ನಮಗೆ ಹದಿನೈದು ದಿನ ದಿನ ಆದ್ರೂ ಕೂಡ ನಮ್ಮ ಮೇಲಾಧಿಕಾರಿಗಳಾದ ನಿರ್ದೇಶಕರಾಗಲಿ ನಮಗೆ ಕರೆದು ಏನಕ್ಕೆ ಈ ರೀತಿ ಪ್ರೊಟೆಸ್ಟ್ ಮಾಡ್ತೀರಾ ಅಂತ ಕೇಳಿಲ್ಲ. ನಮಗೆ ಕೇಳಿದವ್ರು ಯಾರು ಅಂದರೆ ಇಲ್ಲಿ ರೋಗಿಗಳು ಯಾರು ಬರ್ತಾರೆ ಮತ್ತು ಅವ್ರ ಅಟೆಂಡ್ಗಳು ಯಾರು ಬರ್ತಾರೆ, ಯಾಕೆ ಸರ್ ನೀವು ಈ ಥರ ಕಪ್ಪು ಪಟ್ಟಿ ಧರಿಸ್ಕೊಂಡು ಡ್ಯೂಟಿ ಮಾಡ್ತಿದ್ದೀರಿ ಅಂದಾಗ ನಮ್ಮ ನೋವನ್ನು ಅವ್ರು ಕೇಳಿದ್ದಾರೆ. ಅದು ಬಿಟ್ಟರೆ ನೆಕ್ಸ್ಟು ಈಗ ನೀವೇ ಬರ್ತಾ ಇರೋದು ನಮ್ಮ ಪಾಲಿಗೆ ವೈದ್ಯ ವೈದ್ಯ ಏನು ಮಾಧ್ಯಮ ಮಾಧ್ಯಮ ವೃಂದ ಏನಿದೆ ಅದು ಸಂವಿಧಾನದ ನಾಲ್ಕನೇ ಭಾಗ ಅಂತ ಏನು ಹೇಳ್ತಾರೆ, ನಿಮ್ಮ ಮುಂದೆ ನಮ್ಮ ಅಹವಾಲುಗಳನ್ನು ಈ ಮೂಲಕ ಹೇಳ್ತಾ ಇದ್ದೀವಿ. ಏ ನಮ್ಮ ಕಾಲಬುದ್ಧಿ ಮುಂಬಡ್ತಿ ವೆಚ್ಚದಲ್ಲಿ ಏನು ಅನ್ಯಾಯ ಆಗಿದೆ ಅಂದರೆ, ನಮಗೆ ಎರಡು ಸಾವಿರದ ಹತ್ತೊಂಬತ್ತು ಐದು ಮೂರು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಕಾಂಗ್ರೆಸ್ ಗೌರ್ಮೆಂಟ್ ಇರೋ ಟೈಮಲ್ಲಿ ಡಾಕ್ಟರ್ ತುಕಾರಾಮ್ ಅವರ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರೋಂಥ ಕಾಲದಲ್ಲಿ ಆಡಳಿತ ಪರಿಷತ್ ಸಭೆಯಲ್ಲಿ, ನಮ್ಮ ಮಿಮ್ಸ್ನ ಆಡಳಿತ ಪರಿಷತ್ ಸಭೆಯಲ್ಲಿ ಡಿ ಸಿನಲ್ಲಿ ಅಪ್ರೂವಲ್ ಆಗಿದೆ, ಇವರಿಗೆ ಆರು ವರ್ಷ, ಹದಿಮೂರು ವರ್ಷ ಮತ್ತು ಇಪ್ಪತ್ತು ವರ್ಷಕ್ಕೆ ಕಾಲಬದ್ಧ ಮುಂಬಡ್ತಿಯನ್ನು ಕೊಡಬೇಕು ಅಂತ ಅದನ್ನು ಅನುಮೋದನೆಯೂ ನೀಡಿದೆ. ಅದು ನಮಗೆ ಈಗ ನಾವು ಸೇವೆ ಸಲ್ಲಿಸಿ ಇವಾಗ ಹದಿನೈದು ವರ್ಷ ಆಯಿತು. ನಾವು ಹದಿಮೂರನೇ ವರ್ಷ ಕಂಪ್ಲೀಟ್ ಆದಾಗಲೇ ಅವರಿಗೆ ಕೊಟ್ಟಿದ್ದೀವಿ. ಈಗಾಗಲೇ ನಮಗೆ ಮೊದಲನೇ ಕಾಲಬದ್ಧ ಮುಂಬಡ್ತಿಯನ್ನು ಕೊಟ್ಟಿದ್ದಾರೆ. ಎರಡನೇದು ಕೊಡೋ ವಿಚಾರದಲ್ಲಿ ವಿಳಂಬ ಮಾಡಿದ್ದಾರೆ. ಏನಕ್ಕೆ ವಿಳಂಬ ಮಾಡ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ಅವರಂದ್ರು, ನಿಮ್ಮನ್ನು ಡಿ ಪಿ ಸಿನಲ್ಲಿ ಇಟ್ಟು ಮಾಡಬೇಕು, ನೀವೆಲ್ಲ ಗ್ರೂಪ್ ಎ ಕ್ಯಾಟಗರಿಗೆ ಬರ್ತೀರಾ, ಆದ್ರಿಂದ ನಿಮಗೆ ಡಿ ಪಿ ಸಿನಲ್ಲಿ ಇಟ್ಟು ಪ್ರಪೋಸಲ್ ತಗೊಬೇಕು ಸರ್ಕಾರದಿಂದ ಅಂತ ಹೇಳಿದ್ರು. ಕಳೆದ ಒಂದು ವರ್ಷದಿಂದ ಅಲಿಸಿದ್ದಾರೆ. ಈಗ ಹೋದ ತಿಂಗಳು ಹತ್ತೊಂಬತ್ತು ನಾಲ್ಕು ಏಪ್ರಿಲ್ನಲ್ಲಿ ಡಿ ಪಿ ಸಿ ನಡೆದಿದೆ. ಆದರೆ ನಮ್ಮ ವಿಚಾರನ ಮಂಡನೆನೇ ಮಾಡಿಲ್ಲ. ಏನಕ್ಕೆ ಮಾಡಿಲ್ಲ ಅಂತ ಕೇಳಿದ್ರೆ ಇದು ನಮ್ಮ ಗಮನಕ್ಕೆ ಬಂದಿಲ್ಲ. ಯಾಕೆಂದರೆ ಡಿ ಪಿ ಸಿ ಕಮಿಟಿನಲ್ಲಿ ನಮ್ಮ ಸಂಸ್ಥೆಯ ನಿರ್ದೇಶಕರು ಮತ್ತು ಆಡಳಿತಾಧಿಕಾರಿಗಳು ಮೆಂಬರ್ಗಳಾಗಿರ್ತಾರೆ. ಅವರು ನಮ್ಮ ವಿಚಾರನ ಪ್ರಪೋಸಲ್ ಮಾಡಬೇಕು. ಅದಕ್ಕೆ ನಿಮ್ಮ ವಿಚಾರ ನಮ್ಗೆ ಬಂದಿಲ್ಲ ಅಂತ ಹೇಳ್ತಾರೆ. ಇದು ಈ ಥರ ನಿರ್ಲಕ್ಷ್ಯ ಧೋರಣೆ ಏನಿದೆ, ಇದು ಬಹಳ ಅಮಾನ ಅಮಾನವೀಯವಾಗಿದೆ.
ನಿಮ್ಮ ಮೇಲಧಿಕಾರಿಗಳಿಗೆ ಡಿ ಡಿಗೆ ನೀವೇನು ಮನವಿ ಕೊಟ್ಟಿಲ್ಲ?
ಹಲವಾರು ಬಾರಿ ಪ್ರತಿ ಮೂರು ಮೂರು ತಿಂಗಳಿಗೂ ಕೂಡ ನಾವು ಲೆಟ್ರನ್ನು ಕೊಟ್ಟಿದ್ದೀವಿ, ಬ್ಲಾಕ್ ಆ್ಯಂಡ್ ವೈಟಲ್ಲಿ ಕೊಟ್ಟಿದ್ದೀವಿ, ಅವ್ರ ಗಮನದಲ್ಲಿ ಇದೆ. ಆದ್ರೂ ಕೂಡ ನಮಗೆ ನಿರ್ಲಕ್ಷ್ಯ ತೋರಿದ್ದಾರೆ. ಏನಕ್ಕೆ ಈ ನಿರ್ಲಕ್ಷ್ಯ ಅಂತ ಹೇಳಿದ್ರೆ ನೋಡಿ, ನನಗೆ ಮೊನ್ನೆ ಬಂದಿರೋ ಮಾಹಿತಿ ಪ್ರಕಾರ ಈಗ ಹನ್ನೊಂದು ಜನದ ವಿಚಾರನ ಡಿ ಪಿ ಸಿನಲ್ಲಿ ಮಂಡನೆಯಾಗಿ ಅಪ್ರೂವಲ್ ಆಗಿದೆ. ಅದರಲ್ಲಿ ಒಬ್ಬರು ಸದಸ್ಯರು, ಒಬ್ಬರು ಯಾರು ಅಪ್ರೂವಲ್ ಆಗಿದೆ ಅವ್ರು ಹೇಳಿದ್ರು, ಅವರು ನನ್ನ ಹತ್ರ ಇಪ್ಪತ್ತೈದು ಸಾವಿರ ರೂಪಾಯಿನ ಬಿ ಕೆ ಚಂದ್ರಶೇಖರ್ ಅನ್ನೋ ಎಫ್ ಡಿ ಎಗೆ ನಾವು ಕೊಟ್ಟಿದ್ದೀವಿ, ಹಂಗಾಗಿ ನಮ್ದು ಆಯಿತು ಅನ್ನೋ ವಿಚಾರನ ನಮ್ಗೆ ಕೇಳಿ ಭಾಳ ನೋವಾಗಿದೆ. ಇವ್ರು ಹಂಗೆ ಏನಾರು ಫಿಕ್ಸ್ ಮಾಡಿದ್ರೆ ನಮಗೂ ಫಿಕ್ಸ್ ಮಾಡಿಬಿಡ್ಲಿ, ನಾವು ಅತ್ತಾಗೆ ಅದೇನು ಫೀಸ್ ಅಂತ ಕೊಟ್ಬಿಡ್ತೀವಿ, ನಮಗೂ ಏನು ಟೈಮ್ ಟೈಮ್ಗೆ ಏನು ಕೊಡ್ಬೇಕು ಕೊಡಬೇಕು ಅದನ್ನು ಕೊಡಲಿ ಸರ್. ಇಂಥ ಸಣ್ಣ ವಿಚಾರ ನೋಡಿ, ಅಸಿಸ್ಟೆಂಟಿಂದ ಅಸೋಸಿಯೇಟ್ ಪ್ರೊಫೆಸರ್ ಅಥವಾ ಪ್ರೊಫೆಸರಿಂದ ಅಸೋಸಿಯೇಟಿಂದ ಅಸಿಸ್ಟೆಂಟ್ ಪ್ರೊಫೆಸರ್ ಆಗೋಕ್ಕೆ ಮಿನಿಮಮ್ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಹೆಚ್ಚಳ ಆಗುತ್ತೆ ಏನೋ ಸಂಬಳ. ಆದರೆ ನಮ್ಮ ಈಗ ನಾವು ಏನು ಹೋರಾಟ ಮಾಡ್ತಿದ್ದೀವಲ್ಲ ಸರ್, ಕಾಲಬದ್ಧ ಪದೋನ್ನತಿ ವಿಚಾರ ಬರೀ ಸಾವಿರದ ಆರುನೂರ ಮೂವತ್ತು ರೂಪಾಯಿ ಅಷ್ಟೇ ಸರ್ ರೈಸ್ ಆಗೋದು. ಇಂಥ ಸಣ್ಣ ವಿಚಾರಕ್ಕೆ ನಾವು ಈ ಥರ ನಾವು ಬೀದಿಗಿಳಿಬೇಕಾಗಿ ಬಂದಿದೆ. ಇದನ್ನ ನಾವು ಪ್ರತಿಯೊಂದನ್ನು ನಾವು ಡಿ ಎಮ್ಗೆ, ಸೆಕ್ರೆಟರಿಗೆ ಅಥವಾ ಮಿನಿಸ್ಟ್ರಿಗೆ ಇಲ್ಲಿಂದ ನಾವು ಅಲ್ಲಿ ಹೋಗಿ ಅವ ಅಹವಾಲು ಹೇಳೋಕ್ಕಾಗಲ್ಲ. ಡೈರೆಕ್ಟ್ರು ಖುದ್ದಾಗಿ ನಮ್ಮ ಇದು ಹಕ್ಕು ಏನಿದೆ, ನಾವು ಕೆಲಸ ಮಾಡ್ತಾ ಇದೀವಲ್ಲ ಸರ್, ಕಳೆದ ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ, ಯಾವುದೇ ಕಂಪ್ಲೇಂಟ್ ಇಲ್ಲ ಅಂತ ಕೆಲಸ ಮಾಡ್ತಾರೆ. ನಮ್ಮಂಥವ್ರಿಗಾರು ನಿಷ್ಠೆಯಿಂದ ಕೆಲಸ ಮಾಡೋರ್ಗಾರ್ವೆ ಇವರು ದೊರಕಿಸ್ಕೊಡ್ಬೇಕಾಗಿದ್ದು ಕರ್ತವ್ಯ, ಇವ್ರ ಜವಾಬ್ದಾರಿ. ಅದನ್ನು ಮರ್ತಿದ್ದಾರೆ. ಅದಕ್ಕೋಸ್ಕರ ಈ ಮೂಲಕ ನಿಮ್ಮ ಮೂಲಕ ನಾನು ಗಮನ ತರೋದೇನೆಂದರೆ, ಯಾರು ದುಡ್ಡು ಇಸ್ಕೊಂಡು ಡಿ ಪಿ ಸಿನಲ್ಲಿ ಇಟ್ಟು ಮಾಡಿಕೊಟ್ಟಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೊಳ್ಳಿ. ನಮ್ದು ಏನಕ್ಕೆ ಇಟ್ಟಿಲ್ಲ ಅದಕ್ಕೆ ಸಕಾರಣವನ್ನು ಕೊಡಿ, ಇಡದೇ ಇರೋದಕ್ಕೆ ಕಾರಣ ಏನು ಸಕಾರಣವನ್ನು ಕೊಡಿ. ಮತ್ತೆ ಈ ಥರ ಭ್ರಷ್ಟ ಇದರಲ್ಲಿ ಯಾರು ನಡೆಸ್ತಾ ಇದ್ದಾರೆ, ಆಡಳಿತಾಧಿಕಾರಿ ಆಗಿರ್ಬೋದು ಅಥವಾ ವೈದ್ಯ ಇದು ಸ- ಕಚೇರಿ ಅಧೀಕ್ಷಕರಾಗಿರ್ಬೋದು, ಅವರನ್ನು ಇಮಿಡಿಯೇಟ್ ಆಗಿ ಆ, ಇದು ನೋಟಿಸ್ ಕೊಟ್ಟು ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡಬೇಕು. ಇದನ್ನು ನಾವು ಡಿಮ್ಯಾಂಡ್ ಮಾಡ್ತೀವಿ. ಇದು ನಮ್ಮ ಇದು ಹಕ್ಕು. ಅದನ್ನು ನಾವು ಸೈಲೆಂಟಾಗಿ ನಿಮ್ಮ ಮುಖಾಂತರ ಕೇಳ್ತಾ ಇದ್ದೀವಿ. ಇದು ನಿರ್ದೇಶಕರು ಅವರ ಜವಾಬ್ದಾರಿ ಮರ್ತಿದ್ದಾರೆ, ಅದನ್ನು ಜ್ಞಾಪಿಸ್ತಾ ಇದ್ದೀವಿ.
ಹೀಗೆ ಮುಂದುವರೆದ್ರೆ ಏನು ಮಾಡ್ತೀರಿ?
ಹೀಗೆ ಮುಂದುವರೆದ್ರೆ ಸರ್, ಈಗ ಆಲ್ರೆಡಿ ಹದಿನೊಂಬತ್ತು ಹತ್ತೊಂಬತ್ತನೇ ತಾರೀಕು ಡಿ ಪಿ ಸಿ ಆಗಿತ್ತು. ಈಗಾಗಲೇ ನೆಕ್ಸ್ಟ್ ಈಗ ಹತ್ತೊಂಬತ್ತನೇ ತಾರೀಕು ಕಳೆದ್ರೆ ಒಂದು ತಿಂಗಳಾಗುತ್ತೆ. ಅದಕ್ಕೆ ಇಪ್ಪತ್ತನೇ ತಾರೀಕು ಆದಮೇಲೆ ನಾವು ಕರ್ನಾಟಕ ರಾಜ್ಯಾದ್ಯಂತ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿಗಳ ಸಂಘದ ಅಧ್ಯಕ್ಷರ ಜೊತೆ ನಾನು ಮಾತಾಡಿದ್ದೀನಿ. ಅವ್ರು ಹೇಳಿದ್ರೆ ಇಪ್ಪತ್ತನೇ ತಾರೀಕು ಮೇಲೆ ನೀವು ಹಂಗರ್ ಸ್ಟ್ರೈಕಿಗೆ ಹೋಗಿ ಕ್ಯಾಜುಯಾಲಿಟಿ ಮುಂದೆ ಕೂತಿ ನೀವು ಸ್ಟ್ರೈಕ್ ಮಾಡಿ ಅಂತ ಹೇಳಿ ನಮ್ಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಇಷ್ಟು ವರ್ಷ ಆಗೋಕ್ಕಿಂತ ಮುಂಚೆ ಇವರು ತಮ್ಮ ಜವಾಬ್ದಾರಿನ ಅರಿತು ಕೂಡಲೇ ನಮ್ಮ ಕಾಲಬದ್ಧ ಮುಂಬಡ್ತಿ ವಿಚಾರನ ಆ, ಬಹಳ ಜರೂರಾಗಿ ಪರಿಗಣಿಸಿ ಸ್ಯಾಂಕ್ಷನ್ ಮಾಡಬೇಕು ಅಂತ ವಿಚಾರ ಕೇಳ್ಕೊತೀನಿ.
ಏನು ಹೆಸರು ಸರ್ ನಿಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಯೋಗೇಂದ್ರ ಕುಮಾರ್ ಅಂತ. ಈ ಸಂಸ್ಥೆನಲ್ಲಿ ಹಿರಿಯ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿ ಹಾಗೂ ನಾನು ಅಖಿಲ ಕರ್ನಾಟಕ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿ ಸಂಘದ ಸಹ ಕಾರ್ಯದರ್ಶಿ ಆಗಿದ್ದೀನಿ. ಎರಡನೇದು ನಿಮ್ಮ ಮುಖಾಂತರ ವಿಚಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.